ನಮಸ್ಕಾರ ಸ್ನೇಹಿತರೆ, ನೀವೆಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ನನ್ನ ಮುರುಡೇಶ್ವರದ ಎರಡನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಒಂದೊಂದೇ ಮೆಟ್ಟಿಲು ಹತ್ತುತ್ತಾ ಈಶ್ವರನ ವಿಗ್ರಹದ ಕಡೆ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ನೀವು ಈಗಾಗಲೇ ನೋಡ್ತಾ ಇದ್ದೀರಾ, ಬ್ರಾಹ್ಮಣ ವೇಷದಲ್ಲಿರುವ ಗಣಪತಿಯನ್ನು ರಾವಣನು ಸಂಧ್ಯಾವಂದನೆಗೆ ಹೋಗಬೇಕಾಗಿ ಬಂದಾಗ ಅಲ್ಲೇ ಹತ್ತಿರ ಹಸುಗಳನ್ನು ಮೇಯಿಸುತ್ತಿರುವ ಬಾಲಕನನ್ನು ಕರೆದು, ನಾನು ಸಂಧ್ಯಾವಂದನೆಗೆ ಹೋಗಿ ಬರುತ್ತೇನೆ ಎಂದು ಬಾಲಕನ ಕೈಯಲ್ಲಿ ಆತ್ಮಲಿಂಗವನ್ನು ಕೊಟ್ಟು, ತಾನು ಬರುವವರೆಗೂ ಯಾವುದೇ ಕಾರಣಕ್ಕೂ ಆತ್ಮಲಿಂಗವನ್ನು ಭೂಮಿಗೆ ಸ್ಪರ್ಶಿಸಬಾರದೆಂದು ಹೇಳಿ ಆತ್ಮಲಿಂಗ ಕೊಟ್ಟು ಸಂಧ್ಯಾವಂದನೆಗೆ ತೆರಳುತ್ತಾನೆ. ಸ್ನೇಹಿತರೆ, ಮುಂದಿನ ಚರಿತ್ರೆಯನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ ಸ್ನೇಹಿತರೆ. ಯಾಕಂದರೆ ಶಿವನ ಮೂರ್ತಿಯ ಕೆಳಗಡೆ ಸುರಂಗದಲ್ಲಿ ಎಲ್ಲವನ್ನೂ ಶಿಲ್ಪಿಯ ಮೂಲಕ ತೋರಿಸಿದ್ದಾರೆ. ಅದರ ವಿಡಿಯೋ ಮಾಡಿ ನಿಮಗೆ ತಿಳಿಸುತ್ತೇನೆ. ನೋಡಿ ಸ್ನೇಹಿತರೆ, ಹೀಗೆ ಮುಂದೆ ಸಾಗುವ ನಾವು. ನೋಡಿ ಸ್ನೇಹಿತರೆ, ಬನ್ನಿ. ನೋಡಿ ಸ್ನೇಹಿತರೆ, ಅಲ್ಲಿ ಟಿಕೆಟ್ ಪಡೆದುಕೊಂಡು ಸುರಂಗದೊಳಗೆ ಹೋಗಬೇಕು. ನೋಡಿ ಸ್ನೇಹಿತರೆ, ಹಾಗೆ ಮುಂದೋಗುವ ಬನ್ನಿ. ನೋಡಿ, ಶಿವನ ಮೂರ್ತಿ ಯಾವ ರೀತಿ ಕಾಣ್ತಾ ಇದೆ ಎಲ್ಲವನ್ನು ನಿಮಗೆ ಇಂಚಿಂಚನ್ನು ನಿಮಗೆ ತೋರಿಸ್ಕೊಡ್ತೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ,
ನೋಡಿ ಶಿವನ ಮೂರ್ತಿ ಯಾವ ರೀತಿ ಕಾಣ್ತಾ ಇದೆ. ಸುಮಾರು 7-8 ವರ್ಷದ ಹಿಂದೆ ಸಿಡಿಲಿಗೆ ಶಿವನ ಒಂದು ಕೈ ಸ್ವಲ್ಪ ಇದಾಗಿತ್ತು, ಹೋಗಿತ್ತು ಸ್ನೇಹಿತರೆ. ನೋಡಿ, ಗಣಪತಿಗೆ ಋಷಿಗಳು ಜ್ಞಾನವನ್ನು ಹೇಳಿಕೊಡುತ್ತಿರುವುದು. ಸಿಡಿಲು ತಾಗಿ ಈ ಕೈ ಶಿಥಿಲಗೊಂಡಿತ್ತು, ಈಗ ರೆಡಿ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಲ್ಲಿ ನೋಡಿ ಸ್ನೇಹಿತರೆ, ನೇತ್ರಾಣಿ ಐಸ್ಲ್ಯಾಂಡ್ ಕಾಣ್ತಾ ಇದೆ ನೋಡಿ. ನೆಕ್ಸ್ಟ್ ನಿಮಗೂ ನೇತ್ರಾಣಿಗೆ ಕರ್ಕೊಂಡು ಹೋಗ್ತೀನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಹಾಗೆ ಶಿವನ ಹಿಂದ್ಗಡೆಯಿಂದ ಮುಂದೆ ಸಾಗೋಣ. ಸ್ನೇಹಿತರೆ, ದಯವಿಟ್ಟು ನನ್ನ ಈ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದರೆ ತುಂಬ ಕಷ್ಟಪಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವೆಲ್ಲ ನೋಡಿ ಖುಷಿ ಪಡಬೇಕು ಅಂತ ನಾನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು ನೋಡಿ ದೇವಸ್ಥಾನ, ಇದು ಶನಿದೇವರ ದೇವಸ್ಥಾನ ಸ್ನೇಹಿತರೆ. ಈ ನಿಮ್ಗೆ ಕಾಣ್ತಾ ಇರೋದು ನೋಡಿ, ಕಾಣುತ್ತೆ ನೋಡಿ, ಕಾಣಿಸುತ್ತೆ ನೋಡಿ ಸ್ನೇಹಿತರೆ. ಇದು ಶನಿದೇವರ ದೇವಸ್ಥಾನ ನೋಡಿ, ಶನಿದೇವರ ದೇವಸ್ಥಾನ ನೋಡಿ ಸ್ನೇಹಿತರೆ. ಮುರುಡೇಶ್ವರ ದೇವರ ಹಳೆಯ ರಥವೊಂದು ಅಲ್ಲಿ ಇಡಲಾಗಿದೆ ನೋಡಿ. ಇದೇ ಹಳೆ ರಥ, ಈ ಹೊಸದಾಗಿ ಬೇರೆ ರಥ ಮಾಡಿಟ್ಟಿದ್ದಾರೆ. ಇದು ಕೃಷ್ಣಾರ್ಜುನ, ಅರ್ಜುನ ಕೂತ್ಕೊಂಡಿದ್ದಾರೆ, ಕೃಷ್ಣ ಕುದುರೆಯನ್ನು ಓಡಿಸ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬೆಟ್ಟ ಗುಡ್ಡಗಳಿಂದ ಸಮುದ್ರ ಎಲ್ಲ ಇಷ್ಟು ಮನಮೋಹಕವಾಗಿ ಕಾಣ್ತಾ ಇದೆ ಸ್ನೇಹಿತರೆ. ನೋಡಿ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಗೋಪುರ.